ಹಾಂ.
ಊಟಕ್ಕೆ ಏನ್ ಕೂತ್ಕೊಂಡೆ, ಅಲ್ಲಿ ಊಟ ತಕ್ಷಣ ಕಾರ್ ಹತ್ರ ಬಂದೆ.
ಹಾಂ.
ಒಂದು 20ರಿಂದ 22 ಜನ ಹುಡುಗರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು.
ಹಾಂ. ಹಾಂ.
ಹೌದು ಸರ್, ಕರೀತವ್ರೆ ಮೇಡಮ್.
ಹಾಂ.
ಸರ್ ಕರೀತವ್ರೆ ಮೇಡಮ್.
ಹಾಂ.
ಯಾರು ಹೇಳಿ?
ಯಾರು?
ಸರ್ ಅಲ್ಲ, ಅವ್ರು ಹೇಳಿದ್ದು, ನಾನು ಕೇಳಿದ್ದು.
ಹಾಂ.
ಯಾರು ಹೇಳಿ?
ಹಾಂ.
ಸರ್ ಕರೀತವ್ರೆ ಬನ್ನಿ ಸರ್.
ಹಾಂ. ಹಾಂ.
ಹೇಳ್ತಾ ಅಲ್ವಾ, ಬರಕ್ಕಾಗಲ್ವಾ?
ಹಾಂ.
ಕರೆದ್ರೆ ಬ್ರದರ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ, ಯಾರು ಹೇಳಿ?
ಹಾಂ. ಹಾಂ. ಹಾಂ.
ಅಲ್ಲಿ ಹಿಂದ್ಗಡೆ ಕೂತವನೊಬ್ಬ ನನ್ನ ಕಿವಿಲಿ, ಸಾರ್ ಅವ್ರು ದೊಡ್ಡ ಹ್ಯಾಂಡ್ ಹೋದ್ರು.
ಹಾಂ.
ಹೌದಾ, ದೊಡ್ಡ ಹ್ಯಾಂಡ್ ಅಂದ್ರೆ ನಿನ್ನ ಕೈ 15 ಅಡಿ ಆಯ್ತಾ ಅಂದೆ ನಾನು ತಮಾಷೆಗೆ.
ಹಾಂ. ಹಾಂ. ಹಾಂ.
ಸಾರ್ ಸುಮ್ಮನೆ ಬನ್ನಿ ಸರ್, ನಿಮ್ಮ ಸಿನಿಮಾಗೆ ಯಾವ ಥರ ಇರುತ್ತೆ ಅಂದೆ.
ಹಾಂ.
ಸರ್ ನಿಮ್ಮ ಸಿನಿಮಾಗೆಲ್ಲ ಬೇಕಾಯ್ತಾರೆ, ನಿಮ್ಮ ಕೈ ಮುಗಿತೀನಿ ಬನ್ನಿ ಸರ್, ಪ್ಲೀಸ್ ಸರ್.
ಹಾಂ.
ಹಠ
ಇವನು ಇರಲಿಲ್ಲ ನಿಮ್ಮ ಹತ್ರ ಜೊತೆ? ಬುಲೆಟು
ಬುಲೆಟ್ ನೋಡಿ, ಬೆಳಗ್ಗೆ 3.5 ಅವರಿಂದ ಅಲ್ಲೇ ಇದ್ದ ಬುಲೆಟ್.
ನಿಮ್ಮ ಜೊತೆಲೇ ಇದ್ನಾ?
ಅವ್ರು ನನ್ನ ಜೊತೆ ಅಲ್ಲ, ಅವ್ರ ರೌಡಿಗಳ ಜೊತೆಗೆ.
ಹಾಂ. ರೌಡಿಗಳ ಜೊತೆ? ಯಾರು?
ಹೇಳ್ತೀನಿ ರೀ. ಅಲ್ಲಿ ಹೋದೆ ಆಯ್ತು, ಸರ್ ಬರ್ಲೇಬೇಕು ಸರ್, ಬರ್ಲೇಬೇಕು.
ಹಾಂ.
ಏ ಇಲ್ಲ ಬ್ರದರ್, ದಯವಿಟ್ಟು ಬೇಡ, ನಿಮ್ ಕೈ ಮುಗಿತೀನಿ ಬೇಡ, ನನಗೂ ಅವ್ರಿಗೂ ಏನ್ರಿ ಸಂಬಂಧ, ನಾನು ಫನ್ ಲವಿಂಗ್ ಗೈ, ಈ ಗಲಾಟೆಗಳಿಂದ ದೂರ, ನನ್ನ ಯಾಕ್ರೆ ಹಿಡಿದು ಅಳ್ಳಾಡ್ಸ್ತೀರಾ ಅಂದೆ.
ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ, ಯಾವಾಗಾರು ಬೇಕಾಯ್ತೆ ಅಂದೆ.
ಹ್ಞೂ.
ಏನಕ್ಕೆ ಬೇಕಾಯ್ತೆ, ನನ್ನ ಲೈಫಲ್ಲಿ ಅವಕಾಶವೇ ಇಲ್ವಲ್ಲಪ್ಪ, ನನ್ನ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ವಲ್ಲ ಅಂದೆ.
ಹ್ಞೂ. ಹ್ಞೂ.
ಕಾರ್ ಡೋರ್ ಓಪನ್ ಮಾಡಿದೆ, ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡ್ರು.
ಹ್ಞೂ.
ಸರ್ ಒಂದ್ ನಿಮಿಷ ಬಂದು ಹೋಗಿ, ಕರಿತಾರ ಕೇಳಿಸ್ತಾ ಇಲ್ವಾ?
ಹ್ಞೂ.
ಎಲ್ಲೋ ಮಾತಿನ ವರ್ಷ ಬದಲಾಗೋಯ್ತು.
ಬುಲೆಟ್ ಎಲ್ಲಿದೆ ಅವಾಗ?
ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ, ಅಂದ್ರೆ 50 ಅಡಿ ದೂರದಲ್ಲಿ ರೌಡಿಗಳ ಜೊತೆಗೆ. ಅದು ಈಗ ಯಾರು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ.
ಹಾಂ.
ಇಲ್ಲಿ ಸುಮ್ಮನೆ ಬಂದು ರೌಂಡ್ ಅಪ್,
ಅವನೇನು ಬಿಡ್ಸೋಕೆ, ಅವನೇನು ಇದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಿಲ್ಲ?
ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ.
ಏನೇನು ವೆಪನು?
ಹೇಳ್ತೀನಿ ರೀ. ಅಲ್ಲಿ ಹೋದೆ, ಕೂತ್ಕೊಂಡೆ ಅಣ್ಣ.
ಹಾಂ.
ನಂಗೆ ರಕ್ಷಕ್ ಮೇಲೆ ಬೇಜಾರಿಲ್ಲ, ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ. ನಿಮ್ಗೊಂದು ವಿಷಯ ಗೊತ್ತಾ, ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು, ಅದನ್ನ ತಪ್ಪಿಸಿದ್ ನಾನು ಅಣ್ಣವ್ರೆ.
ಹ್ಞೂ.
ಈ ವಿಷಯ ಗೊತ್ತಾ ನಿಮ್ಗಿದು?
ಹ್ಞೂ. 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 ಹ್ಞೂ.
ಇರ್ಲಿ, ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ.
ಹ್ಞೂ. ಹ್ಞೂ.
ಅಣ್ಣ ದಯವಿಟ್ಟು ಈ ವಿಷಯ ಎಲ್ಲೂ ಹೊರಗಡೆ ಹೇಳ್ಬೇಡಿ, ಯಾಕೆ ನೀನ್ 2 ದಿನ ಕೇಸ್ ಆಗ್ತಾ ಇದೆ ಈಗ.
ಇಲ್ಲ ಇಲ್ಲ, ಆಯಿತು. ಅಲ್ಲ, ಕರೆಕ್ಟ್ ಆಯ್ತು, ಹೇಳಿ. ಹಾಂ. ಹಾಂ.
ಅಲ್ಲಿಂದ ಹೊರಗಡೆ ಹೋದೆ, ಕರ್ಕೊಂಡು ಹೋಗು.
ಹ್ಞೂ.
ಅದು ದೇವಸ್ಥಾನದಿಂದ 50 ಅಡಿ ದೂರದಲ್ಲಿ ಎಲ್ಲ ಮಟನ್ನು ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ರೌಡಿಗಳು.
ಹ್ಞೂ. ಹಾಂ. ಅವರೆಲ್ಲ ದೇವಸ್ಥಾನಕ್ಕೆ ಬಂದಿರೋರಾ?
ದೇವಸ್ಥಾನ ಅಂದ್ರೆ ಇದಕ್ಕಲ್ಲ, ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾರನ್ನೂ ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು.
ಹಾಂ. ಹಾಂ.
ಅಣ್ಣ ಊರ್ ಮಧ್ಯೆ ಕಾಡಣ ಅದು, ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು.
ಹಾಂ. ಹಾಂ.
ಅಯ್ಯೋ ಕೂತ್ಕೋ, ನನಗೆ ಯಾಕೆ ಹಿಂಗ್ ಮಾತಾಡ್ತಾ?
ಹಾಂ.
ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ, ಅಯ್ಯ Pratham ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ.
ಹಾಂ.
ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು 8 ತಿಂಗಳಾಗಿತ್ತಾ ಹೇಳಿ?
ಹಾಂ. ಹಾಂ.
ನಾನು ನೀವು ಮಾತಾಡಿ ಜಗದೀಶ್ ಅಣ್ಣವ್ರು 8 ತಿಂಗಳು.
ಹೌದು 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 ಹೌದು.
ಯಾಕೆಂದ್ರೆ ಸಿಕ್ಕಾಗ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳೋ ಪ್ರೀತಿ ಇದೆ, ಹಾಗಂತ ನನ್ನ ಜೊತೆಲೇನಿಲ್ಲ.
ಅದೇ.
ನಿಮ್ ಹೋರಾಟ ಬೇರೆ, ನೋಡಲ್ಲ ಅಂತಲ್ಲ, ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಹಾಗಂತ ನಿಮ್ ಜೊತೆ ನಾನಿಲ್ಲ, ನಿಮ್ಗೂ ನಂಗೂ ಸಂಬಂಧ ಇಲ್ಲ.
ಹ್ಞೂ.
ಯಾಕೆ ನಿಮ್ದು ಹೋರಾಟದ ಹಾದಿ, ನನ್ನ ಹಾದಿನೇ ಬೇರೆ, ನನ್ನ ಸಿನಿಮಾ.
ಹ್ಞೂ. ಹ್ಞೂ.
ಯಾಕೆ ನಾನು 6 ಕೋಟಿ ಸಿಗಾಕೊಂಡ್ಬಿಟ್ಟಿದ್ದೀನಣ್ಣ, ಸೊ ಹಿಂಗಿತ್ತು ಎಲ್ಲ ಕರೆದು
ಹ್ಞೂ. ಸರಿ ಆಯ್ತು. ಅಲ್ಲಿ ಅಲ್ಲಿದ್ದವ್ರು ಯಾರು? 20 ಜನ ಇದ್ದವ್ರು ಯಾರು ಅಲ್ಲಿ? ಹಾ,
ಕೂತ್ಕೊಳ್ಳೋ ಕೂತ್ಕೊಳ್ಳೋ.
ಹಾ, ಹಾ, ಹಲೋ
ಕೂತ್ಕೊಂಡೆ. ಇದಂತೆ ಬಾಸ್ ಬಗ್ಗೆ.
ಹಾ, ಏನು?
ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್ ಬಗ್ಗೆ?
ಹಾ,
ಯಾರ ಬಗ್ಗೆ ಹೇಳಿ?
ಹಾ,
ಏಯ್ ಗೊತ್ತಿಲ್ವಾ?
ಹಾ.
ಹೋದ ವರ್ಷ ಏನೋ ಮಾತಾಡ್ದೆ ನೀನು ಬಾಸ್ ಬಗ್ಗೆ.
ಹಾ,
ಅದೇ ನಂಗೆ ಲಾಠಿ ಕೊಡಿ ಅಂತ ಹೇಳಿದ್ನಲ್ಲ.
ಹಾ ಹಾ ಹಾ.
ಸರ್ ಕರೆಕ್ಟ್ ವಿಡಿಯೋ ನೋಡಿ, ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ.
ಹಾ.
ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ, ಪ್ರಾಮಾಣಿಕರಿಗಲ್ಲ.
ಹಾ.
ಏಯ್ ಏನ್ ಇರ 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 ನೀ ಹೇಳ, ಅದೇನಾಯ್ತು ಹೇಳ.
ಹಾ. ಹಲೋ ಹಲೋ
ಹಲೋ.
ಹಾ, ಕಟ್ ಕಟ್ ಆತೈತೆ. ಹ್ಞೂ, ಹೇಳಿ ಈಗ, ಈಗ ಕೇಳಿಸ್ತಿದೆ.
ಕಡೆಯಿಂದ ಅಥವಾ ಹಿಂಗಾಯ್ತು, ಅವರೆಲ್ಲ ಸುತ್ತಾಕೊಂಡ್ರು.
ಹ್ಮ್.
ಸರ್ ನಾನೇನು ಹೇಳಿಲ್ಲ, ನೀವೆಲ್ಲ ನನ್ನ ಯಾಕೆ ಕೂರಿಸ್ಕೊಂಡಿದ್ರೋ ಗೊತ್ತಿಲ್ಲ, ಇದೆಲ್ಲ ನನ್ನ ಜೀವನದಲ್ಲಿ ಹೊಸ್ತು. ನನ್ ಅಲ್ಲಿ ಹೋಗ್ತಾ ಇದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ್ ಕೂತವ್ನೆ. ಹೋಗ್ತಾ ಇದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ್ ಕೂತವ್ನೆ.
ಹಾ, ಇವ್ನು ರಕ್ಷಕ್ ಏನ್ ಹೇಳಿಲ್ವಾ? ನಿನ್ ಪರವಾಗಿ ಏನ್ ಹೇಳಿಲ್ಲ?
ಏನು ಇಲ್ಲ, ಏನು ಮಾತಾಡ್ಲ.
ಎಂಜಾಯ್ ಮಾಡ್ಕೊಂಡಿದ್ದ? ನಿನ್ಗೆ ಕಾಟ ಕೊಡ್ತಾ ಇದ್ರೆ?
2.5 3 ಅವರ್, 2.5 3 ಅಡಿ ದೂರದಲ್ಲಿ ಕೂತಿದ್ದೆ. ಎಷ್ಟಡಿ?
ಹಾ,
ಎಷ್ಟಡಿ ಹೇಳಿ?
2 3 ಅಡಿ.
3 ಅಡಿ ಅಂದ್ರೆ ಎಷ್ಟು?
ಏನ ಎದುರುಗಡೆ ಅಂತ ಅನ್ಕೊಳ್ಳಿ.
ಅರ್ಥ ಆಯ್ತಾ?
ಹಾ,
ಹಂಗೆ ಮಾತಾಡ್ತಾ ಇದ್ದಾಗ ವೆಪನ್ ಎಲ್ಲ ತೆಗೆದ್ರು.
ಹಾ,
ಚಾಕು ಯಾವ್ದು ಗೊತ್ತಾ ಅಣ್ಣ? ಚಾಕದು ಮಾಮೂಲಿ ಚಾಕಲ್ಲ.
ಹಾ,
ನೀವು ದರ್ಬಾರ್ ಸಿನಿಮಾ ನೋಡಿದೀರಾ?
ಡ್ರ್ಯಾಗರ್ ಅಂತಾರೆ.
ಹ್ಮ್, ಡ್ರ್ಯಾಗರ್.
ಹಾ ಹಾ.
ರಜನಿಕಾಂತ್ ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಹತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ? ಡ್ರ್ಯಾಗನ್.
ಹ್ಮ್ ಹ್ಮ್ ಹ್ಮ್.
ಅದು ಒಂದ್ಸಲ ಹೊಟ್ಟೆ ಚೂರು ಒಳಗಡೆ ಬಂದೇ ಬಿಡುತ್ತೆ ಅದು ಪ್ರಾಣ.
ಹ್ಮ್ ಹ್ಮ್.
ಒಳಗ್ ಹಾಕ್ಬಿಟ್ರ ಲೈಫ್ ಫುಲ್ ಎದ್ದೇಳಲ್ಲ ನೀನು ಅಂದ್ರು.
ಹ್ಮ್.
ಸರ್ ನೀವು ತಪ್ಪ ತಪ್ಪಾಗಿ ಮಾತಾಡ್ತಾ ಇದ್ರೆ
ಹ್ಮ್.
ಎಲ್ಲ ಮಾಡ್ಕೊಂಡಿಲ್ಲ ನಾನು.
ಹ್ಮ್.
ಯಾರಾದ್ರೂ ಜೋರಾಗಿ ಮಾತಾಡಿದ್ರೆ ಹೊರಡ್ತೀನಿ.
ಹ್ಮ್.
ಯಾಕಂದ್ರೆ ಇವೆಲ್ಲ ಆಗಿದೆ. ಈಗ ಕಲಾವಿದರ ಲೈಫ್ ಮಾಡ್ತಾ ಇದ್ದೀನಿ ಇವಾಗ.
ಹ್ಮ್. ಹ್ಮ್.
ನನ್ನ ಸಿನಿಮಾ ಇನ್ವೆಸ್ಟ್ಮೆಂಟ್ ಯಾಕಂದ್ರೆ ಸಾಲ ಹಾಕ್ಸ್ಬಿಟ್ಟಿದೀನಿ, ಕೊಟ್ಟಿದ್ದೀನಿ, ಹಿಂಗೆಲ್ಲ ಮಾಡ್ಬಿಡಿ ನನ್ಗೆ, ನಾನು ಇವೆಲ್ಲ ಹೊಸ್ತು ನಂಗೆ ಅಂದಾಗ, ಏಯ್ ನಿಂಗೇನ್ ಕಷ್ಟ ಹೇಳ, ನಾನು ಸಾಲ್ವ್ ಮಾಡ್ತೀನಿ, ಬಾಸ್ ಬಗ್ಗೆ ಮಾತಾಡಬೇಡ, ಬಾಸ್ ದೇವ್ರು ಅಷ್ಟೇ.
ಹ್ಮ್. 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 ಹ್ಮ್.
ಈಗ ಒಂದ್ ಕೆಲಸ ಮಾಡಿದ್ರೆ ಒಳಗ್ ಹಾಕ್ಬಿಟ್ರೆ ತಲೆನೇ ಬೇರೆ ರುಂಡನೇ ಬೇರೆ, ಮುಂದೆ ಏನ್ ಮಾಡ್ಕತ್ಯಾ, ಏನ್ ಕಿತ್ಕೊಳಕಾಯ್ತೆ, ಹಾಕ್ಲಾ ನೋಡ್ತ್ಯಾ, ಹಿಂಗ್ ಬಂತು.
ಹ್ಮ್. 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 ಏನ್ ಡ್ರ್ಯಾಗರಾ?
ಹ್ಮ್ ಹೌದು.
ಏನ್ ಒಂದಿತ್ತ ಎಲ್ಲರ ಹತ್ರ ಇತ್ತಾ?
ಒಂದೋ ಎರಡೋ ಗೊತ್ತಿಲ್ಲ, ಬಟ್ ಅದು ಕಣ್ ಮುಂದೆ ತೆಗೆದ್ರು, ತೆಗೆದು ಓಪನ್ ಮಾಡಿ ಹಾಕ್ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತದು.
ಹಾ. ಹಾ.
ಅಣ್ಣ ನಾನಾಗೇನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ, ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ. ಯಾಕೆ ಅಂದ್ರೆ
ಹಾ, ಬುಲೆಟ್ ಅವ್ನು ಬುಲೆಟ್ ಅಲ್ಲೇ ಇದ್ನಾ?
ಅವ್ನ 2.5 ಅಡಿ 3 ಅಡಿ ದೂರದಲ್ಲಿ ಕೂತಿದ್ದ.
ಏನು ಮಾತಾಡಿಲ್ಲ?
ಏನು ಮಾತಾಡಲ್ಲ. ಅದಾದ್ಮೇಲೆ ಫೋನ್ ಮಾಡಿ, ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ. ನಾನು ಹೇಳಲ್ಲಪ್ಪ, SP phone ಮಾಡಿದ್ರು, ಅವ್ರು ಕೇಳಿದಾಗ ಇದ್ ಕೊಡ್ತೀನಿ, ನಾನಿಲ್ಲಾನು CDR ತೆಗಿಸ್ತಾರೆ, ಗೊತ್ತಾಗುತ್ತದು. ನಾನು ನಿಮ್ಮ ಮೇಲೇನು ಹೇಳಿಲ್ಲ, ಇನ್ 2 ದಿನ ಬಿಟ್ಟು ನಾನು ಮಾತಾಡ್ತೀನಿ. ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ.
ಯಾಕೆ, ಏನಾಯ್ತು?
ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ. ಈಗ ನಮ್ಮ ಮನೆಯವ್ರಿಗೆ ಗೊತ್ತಾರೆ.
ಅಲ್ಲ, ಇವರು ಅಲ್ಲ ಇನ್ಸ್ಪೆಕ್ಟ್ರು ಮತ್ತೆ ರೂರಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ ನಿಜನಾ? ಯಾಕಂದ್ರೆ ಅವರೇ ನನ್ಗೆ ಹೇಳಿದ್ದು.
ಎಲ್ಲಾರು ಮಾಡಿದ್ರು, SP ಮಾಡಿದ್ರು, ಸಾದಿಕ್ ಪಾಷಾ ಅಂತ. ನೀವೆಲ್ಲ ಅನ್ಕತ್ರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ. ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ? Dear Pratham, sorry to hear this ಅಂತ ಒಂದು ಮೆಸೇಜ್ ಕಳ್ಸೋರು. ಆಮೇಲೆ ಇನ್ಸ್ಪೆಕ್ಟರ್ CPI ಏನೋ ಕಳಿಸಿ, so when you can you please call me back ಅಂತ ಕಳ್ಸೋರು. ನಾನು ನೋಡಿದ ತಕ್ಷಣ ನೋಡಿದೆ, ಮಾತಾಡಕ್ ಹೋಗ್ಲೆ, ವಾಪಸ್ ಮತ್ತೆ ಕಾಲ್ ಬಂತು. ಎಲ್ಲ ಹೇಳ್ದೆ, ನಿಜಾನ Pratham, ನಮ್ ಹತ್ರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು, ಅವ್ರು ಮಾಹಿತಿ ಕೊಟ್ಟಿದ್ದಾರೆ, ನಂಗೆ ಸತ್ಯನೋ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು. ನಿಮ್ ತಲೆಯಲ್ಲಿ ಏನಿದೆ ಅದನ್ನ ಹೇಳಿ, ನೀವು ಕಂಪ್ಲೇಂಟ್ ಕೊಟ್ರೆ ನಾವು ಮುಂದುವರಿತೀವಿ Pratham ಅದು. ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಸುಮ್ಮನೆ ಅದೇ. ಅಷ್ಟೊತ್ತಿಗೆ SP 2 miss call ಇತ್ತು, DYSPದು. ಮತ್ತೆ ಅಲ್ಲಿಂದ ಮುಂದೆ ಬರ್ಬೇಕಾದ್ರೆ ರಾಜನಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ. ಸರ್ ನಮ್ ಲಿಮಿಟ್ಸ್ ಬರಲ್ಲ, ಆಲ್ರೆಡಿ ಕಮಿಷನರ್ ತನಕ ಹೋಗಿದೆ ಅಂತ ಏನಿದು ಅಂತ ಕೇಳಿದ್ರು. ನಾನು ಹೇಳಿದೆ, ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ, ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ, ಯಾರಿಗೆ, ಸಾದಿಕ್ ಪಾಷಾ ಅವ್ರ ಲಿಮಿಟ್ಸ್ಗೆ. ಅವರು ಅದಕ್ಕೆ ನಾನು ಅಂದೆ ಒಂದು ಮಾತು, ಸರ್ ನಾನೇ ಮಾತಾಡ್ತೀನಿ, ದಯಮಾಡಿ ವಿಷಯ ಇಲ್ಲಿಗೆ ಬಿಡಿ, ಯಾಕೆಂದ್ರೆ ಇವೆಲ್ಲ ಬಹಳ ಕಷ್ಟ, ನಾನು ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು. ನೆಕ್ಸ್ಟ್ ನಾಳೆ ಇದೆಲ್ಲ ರೌಡಿಸಮ್ ಎಲ್ಲ ಕರ್ನಾಟಕದಲ್ಲಿ ಸರ್, ಚಿತ್ರರಂಗದಲ್ಲಿ ಯಾಕೆ ಸರ್ ಇವೆಲ್ಲ ಎಲ್ಲ 90s 80s ಸಿನಿಮಾದಲ್ಲಿ. ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಪಾಷಾ ಅವರು ಮೆಸೇಜ್ ಕಳ್ಸೋರು, ಡಿಯರ್ Pratham, ನಿಮ್ ಡಿಸಿಷನ್ ನೀವು ತಗೊಳಕ್ಕೆ ಸ್ವತಂತ್ರರು, ಬಟ್ ಒಂದ್ ಮಾತು ಹೇಳ್ತೀನಿ, ನೀವೇನಾದ್ರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾದ್ರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ, ಅಂದ್ರೆ ನಿಮ್ಮ ಪೀಪಲ್ ಬರ್ಸಿ ಅಷ್ಟು ನಾನು ಒತ್ತಡ ಹಾಕ್ತೀನಿ. ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ, ನಮ್ಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು. ಎಲ್ಲ ಕೆಟ್ಟವ್ರು ಹೆಂಗ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ. ನಾನು ಏನ್ ಹೇಳಿದೆ ಅಂದ್ರೆ, ಸರ್ I back, ದಯಮಾಡಿ ಕ್ಷಮಿಸಿ, ನನ್ನ ಆರೋಗ್ಯ ಇವತ್ತು ಪಾಪ 2 ಮೆಸೇಜ್ ಇತ್ತು ಅವ್ರದ್ದು, sir I only call back once I am free, ದಯಮಾಡಿ ನಾನೇ ಮಾತಾಡ್ತೀನಿ, ನನ್ಗೆ ಹುಷಾರಿಲ್ಲ, ಆರೋಗ್ಯ ಹಾಳಾಗಿದೆ.
ಏನಾಗಿದೆ? ಏನಾಗಿದೆ?
ಮೈಗ್ರೀನ್ ಆಗಿದೆ. ಮೈಗ್ರೀನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ.
ಹೋಗಿ ತೋರಿಸ್ಕೊಪ್ಪ. You go to doctor, you go to doctor.